ಬೆಳ್ಳಿಯ ಯಾವ ಸಂಯುಕ್ತ ನಮ್ಮ ದೇಹವನ್ನು ತಾಗಿದಾಗ ಲೋಹೀಯ ಬೆಳ್ಳಿಯಾಗಿ ಮಾರ್ಪಡಬಹುದು ಅನ್ನುವಂತಹ ಪ್ರಶ್ನೆ ನಿಮಗೆ ಕೇಳ್ಬೋದು. ಇದು ಸಿಲ್ವರ್ ನೈಟ್ರೇಟ್ ನಿಮ್ಮ ಉತ್ತರ ಆಗಬೇಕು. ಈ ಸಿಲ್ವರ್ ನೈಟ್ರೇಟಿಗೆ ಲ್ಯೂನಾರ್ ಕಾಸ್ಟಿಕ್ ಅಂತ ಹೆಸರು ಬಂದದ್ದು ಹಾಗಾಗಿಯೇ. ಓಕೆ, ಇದನ್ನು ಫೋಟೋಗ್ರಫಿಯಲ್ಲಿ ತುಂಬ ಸಂಯುಕ್ತಗಳನ್ನು ಉಪಯೋಗ ಮಾಡ್ತಾರಲ್ಲ, ಆರ್ಡಿನರಿ ಕ್ಯಾಮರಾದಲ್ಲಿ ತೆಗೆದು ಫಿಲ್ಮಲ್ಲೆಲ್ಲ ಮಾಡುವಂಥದ್ದು ಇದೆಯಲ್ಲ, ಅದು ಮೊಬೈಲಿನದ್ದಲ್ಲ ನಾನು ಹೇಳ್ತಾ ಇರೋದು. ಅದಕ್ಕೆ ಆ ಫೋಟೋಗ್ರಫಿಗೆ ಬೇಕಾದಂತಹ ಸಂಯುಕ್ತಗಳನ್ನು ಈ ಬೆಳ್ಳಿಯ ನೈಟ್ರೇಟ್ ಸೇರಿಸಿಕೊಂಡು ಮಾಡುವಂಥದ್ದು ಇರ್ತದೆ. ಬೆಳ್ಳಿಯ ನೈಟ್ರೇಟನ್ನು ಹಾಗೇ ಉಪಯೋಗ ಆಗ್ತದೆ. ಓಕೆ, ಬೆಳ್ಳಿಯ ನೈಟ್ರೇಟು ಫೋಟೋಗ್ರಫಿಯಲ್ಲಿ ಹೆಚ್ಚಿನ ಪ್ರಯೋಜನಗಳಿದೆ ಅಂತ ನೆನಪಿಟ್ಕೊಳ್ಳಿ. ಇನ್ನೊಂದು ನಿಮಗೆ ಹಾರ್ನ್ ಸಿಲ್ವರ್ ಅಂತ ಹೇಳ್ತೇವಲ್ಲ, ಇದು silver chloride A G C L ಅನ್ನು ಹೇಳುವಂಥದ್ದು. ಇದಕ್ಕೆ ಅಥವಾ ನಿಮಗೆ ಇನ್ನೊಂದು ರೀತಿಯಲ್ಲಿ ಪ್ರಶ್ನೆ ಕೇಳ್ಬೋದು, ಯಾವ ಅದಿರನ್ನು ನಾವು ಹ್ಯಾಲೈಡ್, ಸಿಲ್ವರ್ ಹ್ಯಾಲೈಡ್ ಅಂತ ಕರಿತೇವೆ, ಈ ರೀತಿಯಲ್ಲಿ ಪ್ರಶ್ನೆ ಕೇಳ್ಬೋದು. ಹ್ಯಾಲೈಡ್ ಹೇಳೋದು ಯಾವುದನ್ನು? ಹ್ಯಾಲೋಜನ್ಸ್ ಇದ್ದದ್ದನ್ನು. ಕ್ಲೋರಿನ್, ಬ್ರೋಮಿನ್, ಅಯೋಡಿನ್ ಇದೆಯಲ್ಲ, ಫ್ಲೋರಿನ್, ಕ್ಲೋರಿನ್, ಬ್ರೋಮಿನ್, ಅಯೋಡಿನ್ ಹ್ಯಾಲೈಡ್ಗಳು. ಅದನ್ನು ಸೇರಿಸಿಕೊಂಡಿರುವಂಥದ್ದು. ಅಂದರೆ ಸೇರಿಸಿಕೊಂಡಾಗ ಅದನ್ನು ಹ್ಯಾಲೈಡ್ಗಳು ಅಂತ ಕರೆಯೋದು, ಅಲ್ಲದ್ರೆ ಅದನ್ನು ಹ್ಯಾಲೋಜನ್ಸ್ ಅಂತ ಕರೆಯೋದು. ಯಾವುದು? ಫ್ಲೋರಿನ್, ಕ್ಲೋರಿನ್, ಬ್ರೋಮಿನ್, ಅಯೋಡಿನ್ ಅನ್ನು. ಇದೆಲ್ಲ ಒಂದಕ್ಕೊಂದು ಸಂಬಂಧಪಟ್ಟಂತಹ ವಿಷಯಗಳು.